ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಕಲಿಸ್ಕೊಡ್ತಾ ಇದ್ದೇನೆ ಅಂದ್ರೆ ಬಹಳಷ್ಟು ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಅದ್ಭುತವಾಗಿರುವಂತಹ ಒಂದು ಮಾಹಿತಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಯಾಕೆಂದ್ರೆ ಇದು ಬಹಳಷ್ಟು ಮಳೆಯಿಂದಾಗಿ ಎಲ್ಲರೂ ಹೊಲದಲ್ಲಿ ಹಾಕಿರುವಂತಹ ಬೆಳೆ ಸಂಪೂರ್ಣವಾಗಿ ನಾಶ ಆಗಿರೋದು. ಈ ಒಂದು ಬೆಳೆ ನಾಶ ಆಗಿರೋದಕ್ಕೆ ಇವತ್ತು ಸರ್ಕಾರದಿಂದ ಇವತ್ತು ಸಹಾಯಧನ ಕೂಡ ಇವತ್ತು ಸಂಪೂರ್ಣವಾಗಿ ನಮ್ಗೆ ಇವತ್ತು ಬೆಳೆ ಪರಿಹಾರ ಹಣ ಕೂಡ ಸಂಪೂರ್ಣವಾಗಿ ಜಮಾ ಆಗ್ಬೇಕಾಗಿದೆ. ಹಾಗಾದ್ರೆ ಸರ್ ನಮ್ದು 2 ಎಕರೆ ಹೊಲ ಇದೆ ಸರ್, ನಮ್ದು 1 ಎಕರೆ ಹೊಲ ಇದೆ ಸರ್, ನಮ್ಗೆ ಎಷ್ಟು ಅಮೌಂಟ್ ಜಮಾ ಆಗುತ್ತೆ? ಯಾಕಂದ್ರೆ ಇವಾಗ್ಲೇನೆ ನಾವು ಪರಿಶೀಲನೆ ಮಾಡಿಕೊಂಡು ಸಪೋಸ್ ನಮ್ಮ ಬೆಳೆ ಪರಿಹಾರ ಹಣದಲ್ಲಿ ಏನಾದ್ರೂ ವ್ಯತ್ಯಾಸಗಳಾಗಿತ್ತು ಅಂದ್ರೆ, ಯಾಕಂದ್ರೆ ಇವತ್ತು ಸಂಪೂರ್ಣವಾಗಿ ನೀರನ್ನ ನಿಂತು ನಮ್ಮ ಹೊಲ ಏನಾಗಿರ್ತದ, ಬೆಳೆ ಸಂಪೂರ್ಣವಾಗಿ ನಾಶ ಆಗಿರತ್ತೆ. ಇಲ್ಲಿ ಕಂಪ್ಯೂಟರ್ ಆಪರೇಟರ್ ಮತ್ತೆ ನಿಮ್ಮ ಊರಿನಲ್ಲಿರುವಂತಹ ತಲಾಟೆ ಅವ್ರು ಏನ್ ಮಾಡಿರ್ತಾರಪ್ಪ ಅಂದ್ರೆ ಜಸ್ಟ್ ಫಾರ್ the 25% ಮಾತ್ರ ಇವಳ ಬೆಳೆ ನಾಶ ಆಗಿದೆ ಅಂತೇಳಿ ಈ ರೀತಿಯಾಗಿ ಒಂದು ರಿಪೋರ್ಟ್ ಕೂಡ ಸಂಪೂರ್ಣವಾಗಿ ಹಾಕಿರ್ತಾರೆ. ಅದನ್ನ ಸಮಾಧಾನದ ಅದನ್ನ ನೀವು ನಿಮ್ಮ ಒಂದು ಮೊಬೈಲ್ ಫೋನ್ ಅಲ್ಲೇ ನಿಮ್ಮ ಒಂದು ಹೊಲದಲ್ಲಿ ಎಷ್ಟು ಬೆಳೆ ನಾಶ ಆಗಿದೆ, ಎಷ್ಟು ಪರ್ಸೆಂಟೇಜ್ ಹಾಕಿದ್ದಾರೆ, ನಿಮ್ಗೆ ಎಷ್ಟು ಹಣ ಜಮಾ ಆಗುತ್ತೆ ಅನ್ನುವಂತಹ ವಿಧಾನವನ್ನ ಮಾಹಿತಿಯನ್ನ ನೀವೇನ್ ಮಾಡಬೇಕು ಸಂಪೂರ್ಣವಾಗಿ ತಿಳ್ಕೋಬಹುದು. ತಿಳ್ಕೊಂಡ ನಂತರ ನೀವೇನ್ ಮಾಡ್ಬೋದು, ಇಲ್ಲ ಸರ್ ನಮ್ಮ ತೋಟದಲ್ಲಿ ಅಥವಾ ನಮ್ಮ ಒಂದು ಹೊಲದಲ್ಲಿ ಸಂಪೂರ್ಣವಾಗಿ 2 ಎಕರೆ ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ ಅತಿ ಹೆಚ್ಚಿನ ಒಂದು ಮಳೆಯಿಂದಾಗಿ ಅಂದ್ರೆ ನೀವು ದಯವಿಟ್ಟು ಗ್ರಾಮ ಪಂಚಾಯತಿಗೆ ಹೋಗಿ ಭೇಟಿ ಕೊಟ್ಟು ಸರ್ ನಮ್ದು ಈ ರೀತಿಯಾಗಿ ಮಾಡಿದ್ದೀರಿ, ಹಿಂಗ ಆಗ್ಬಾರ್ದಿತ್ತು, ಇದನ್ನ 40% ಮಾಡಿದ್ದೀರಿ, ಇದನ್ನ 90%, ಯಾಕಂದ್ರೆ ಸಂಪೂರ್ಣವಾಗಿ ಬೆಳೆ ನಾಶ ಆಗಿದೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸುಮ್ಮನೆ ಯಾರ್ದೋ ಒಂದು ಬೇಸಿಕ್ ಡಾಟಾ ತಗೊಂಡು ಅಪ್ಲೈ ಮಾಡಿರ್ತಾರೆ. ದಯವಿಟ್ಟು ಅದನ್ನ ಸಂಪೂರ್ಣವಾಗಿ ಹೆಂಗ್ ಪರಿಶೀಲನೆ ಮಾಡ್ಕೋಬೇಕು, ನಮ್ಗೆ ಎಷ್ಟು ಒಂದು ಹೊಲಕ್ಕೆ ಎಷ್ಟು ಅಂದ್ರೆ ಅದನ್ನ ಯಾವ ರೀತಿಯಾಗಿ ನಾವು ಪರಿಶೀಲನೆ ಮಾಡ್ಕೋಬೇಕು, ನಮ್ಗೆ ಎಷ್ಟು ಇವತ್ತು ಆ ಬೆಳೆ ಪರಿಹಾರನ ಬರುತ್ತೆ ಅನ್ನುವಂತ ವಿಧಾನವನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಒಂದು ಗೂಗಲ್ ಕ್ರೋಮ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಭೂಮಿ ಪರಿಹಾರ, ಭೂಮಿ ಆನ್ಲೈನ್ ಪರಿಹಾರ ಅಂತೇಳಿ ಇಷ್ಟೇ ಟೈಪ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ನಿಮ್ಮ ತೋಟಕ್ಕೆ ಅಥವಾ ನಿಮ್ಮ ಹೊಲಕ್ಕೆ ಎಷ್ಟು ಬೆಳೆ ನಾಶ ಆಗಿದೆ, ಎಷ್ಟು ಹಣ ನಿಮಗೆ ಬರುತ್ತೆ ಅನ್ನೋದು ಕೂಡ ನೀವು ಸಂಪೂರ್ಣವಾಗಿ ತಿಳ್ಕೋಬಹುದು. ಸಪೋಸ್ ನಿಮ್ಮ ಹೊಲದಲ್ಲಿರುವಂತಹ ಸಂಪೂರ್ಣವಾಗಿ ಇವತ್ತು ಅತಿ ಹೆಚ್ಚಿನ ಒಂದು ಮಳೆಯಿಂದಾಗಿ ಸಂಪೂರ್ಣವಾಗಿ ಬೆಳೆ ನಾಶ ಆಗಿದೆ ಸರ್, ಇಲ್ಲಿ ಪಂಚಾಯತಿ ಅವರು ಬರೇ ಕೇವಲ 25% ಮಾತ್ರ ಬೆಳೆ ನಾಶ ಆಗಿದೆ ಅಂತೇಳಿ ಹಾಕಿದ್ದಾರೆ ಅಂದ್ರೆ ನಿಮ್ಗೆ ರೊಕ್ಕ ಬಹಳಷ್ಟು ಕಡಿಮೆ ಬರ್ತಾವೆ. ಯಾಕಂದ್ರೆ ಆಗಿರೋದು ಎಲ್ಲಾನು ಕೂಡ ಬೆಳೆ ನಾಶ ಆಗಿರತ್ತೆ. ಅಲ್ಲಿ ಏನ್ ಹಾಕಿರ್ತಾರೆ 25% ಅಂತ ಅಷ್ಟೇ ಹಾಕಿರ್ತಾರೆ, ಸುಮ್ಮನೆ ಯಾರ್ದೋ ಒಬ್ಬ ಮಾತು ಕೇಳಿ. ಹಂಗಾಗಿ ಅದನ್ನು ನೀವು ಪರಿಶೀಲನೆ ಮಾಡಿಕೊಂಡು ನೀವೇನ್ ಮಾಡ್ಬೋದು, ತಲಾಟಿ ಅವರಿಗೆ ಭೇಟಿ ಕೊಟ್ಟು ಸರ್ ಈ ರೀತಿಯಾಗಿ ಆಗಿದೆ, ಇದನ್ನ ತಿದ್ದುಪಡಿ ಮಾಡಬೇಕು, ದಯವಿಟ್ಟು ಸರಿ ಮಾಡಿಕೊಡಿ ಅಂದ್ರೆ ಅವರು ಮತ್ತೊಮ್ಮೆ ಏನ್ ಮಾಡ್ತಾರೆ ಅಂದ್ರೆ ಡಾಟಾ ಎಂಟ್ರಿ ಮಾಡಿ ಸರಿಪಡಿಸ್ಕೊಡ್ತಾರೆ. ಅದನ್ನ ಹೆಂಗ್ ಪರಿಶೀಲನೆ ಮಾಡ್ಕೋಬೇಕು ಅಂದ್ರೆ ನೀವು ಭೂಮಿ ಪರಿಹಾರ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿದಾಗ SSLR ಅಂತ ಬರುತ್ತೆ, ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು.
ಮಾಡಿದ ನಂತರ ನಿಮಗೆ ಈ ರೀತಿಯಾಗಿರುವಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಭೂಮಿ ಆನ್ಲೈನ್ ಪರಿಹಾರ ಇನ್ಪುಟ್ ಸಬ್ಸಿಡಿ ಪೇಮೆಂಟ್ ಡೀಟೇಲ್ಸ್ ಅಂತ ಬರುತ್ತೆ. ಅಂದ್ರೆ ನಿಮಗೆ ಬೆಳೆ ಒಂದು ಪರಿಹಾರ ಹಣ ಎಷ್ಟು ಜಮಾ ಆಗುತ್ತೆ, ಎಷ್ಟು ಪರ್ಸೆಂಟೇಜ್ ನಿಮ್ಮ ಬೆಳೆ ನಾಶ ಆಗಿದೆ ಅನ್ನುವಂಥದ್ದನ್ನ ಎಂಟ್ರಿ ಮಾಡಿದ್ದಾರೆ ನಿಮ್ಮ ಒಂದು ಊರಿನಲ್ಲಿ ಅನ್ನುವಂಥದ್ದನ್ನ ನೀವು ಸಂಪೂರ್ಣವಾಗಿ ತಿಳ್ಕೊಬಹುದು. ನಾನು ಇಲ್ಲಿಂದ 2025-26 ಅಂತ ಸೆಲೆಕ್ಷನ್ ಮಾಡ್ಕೋತಾ ಇದ್ದೇನೆ. ಇಲ್ಲಿಂದ ಸೀಸನ್ ಕೂಡ ಸೆಲೆಕ್ಷನ್ ಒಂದು ಇದನ್ನು ಸೆಲೆಕ್ಷನ್ ಮಾಡ್ಕೋತಾ ಇದ್ದೇನೆ, ಕ್ರಫ್ಟ್ ಅಂತೇಳಿ, ಕ್ರೈಫ್ ಅಂತೇಳಿ. ಇದರಲ್ಲಿ ಫ್ಲಡ್ ಅಂದ್ರೆ ಅತಿ ಹೆಚ್ಚಿನ ಒಂದು ಮಳೆಯಿಂದ ಆಗಿರುವಂತದ್ದು. ಗೆಟ್ ಡಾಟಾ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಇಲ್ಲಿಂದ ಆಧಾರ್ ಕಾರ್ಡ್ ಮುಖಾಂತರ ಕೂಡ ನೀವು ಸರ್ಚ್ ಮಾಡ್ಕೋಬಹುದು. ನಿಮ್ಮ ರೈತರ FID ಸಂಖ್ಯೆ ಇತ್ತು ಅಂದ್ರೆ ಅದರ ಮುಖಾಂತರ ಕೂಡ ನೀವು ಪರಿಶೀಲನೆಯನ್ನ ಮಾಡ್ಕೋಬಹುದು. ಅಂದ್ರೆ ಎಷ್ಟು ಹಣ ನಮಗೆ ಜಮಾ ಆಗುತ್ತೆ, ಎಷ್ಟು ಜಮೀನು ನಮ್ದು ಇವತ್ತು ಅತಿ ಹೆಚ್ಚಿನ ಮಳೆಯಿಂದಾಗಿ ಅತಿವೃಷ್ಟಿ ಆಗಿದೆ, ಬೆಳೆ ನಾಶ ಆಗಿದೆ ಅನ್ನುವಂತ ರಿಪೋರ್ಟ್ ಹಾಕಿದ್ದಾರೆ ಅನ್ನೋದು ಕೂಡ ನೀವು ಪರಿಶೀಲನೆ ಮಾಡ್ಕೋಬಹುದು. ಇಲ್ಲಿಂದ ಮೊಬೈಲ್ ನಂಬರ್ ಮುಖಾಂತರ ಕೂಡ ನೋಡಬಹುದು, ಇಲ್ಲಿಂದ ಸರ್ವೆ ನಂಬರ್ ಮುಖಾಂತರ ಕೂಡ ನೋಡಬಹುದು. ಅತ್ಯಂತ ಸರಳವಾಗಿರುವಂತಹ ವಿಧಾನ, ಸರ್ವೆ ನಂಬರ್ ಆಯ್ಕೆ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿಂದ ನಿಮ್ಮ ಒಂದು ಜಿಲ್ಲೆಯನ್ನ ಸಂಪೂರ್ಣವಾಗಿ ಆಯ್ಕೆ ಮಾಡ್ಕೋಬೇಕು. ಮಾಡಿದ ನಂತರ ಇಲ್ಲಿಂದ ನಿಮ್ಮ ಒಂದು ತಾಲೂಕು ಆಯ್ಕೆ ಮಾಡ್ಕೊಳ್ಳಿ, ಹುಬ್ಬಳ್ಳಿ ಆಯ್ಕೆ ಮಾಡ್ಕೊಳ್ಳಿ, ಇಲ್ಲಿಂದ ವಿಲೇಜ್ ಆಯ್ಕೆ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿಂದ ಸರ್ವೆ ನಂಬರ್ ಹಾಕಿ ನೀವು ಏನ್ ಮಾಡ್ಬೇಕು, ಅದನ್ನ ಹಿಸ್ಸಾ ನಂಬರ್ ಹಾಕೋಬೇಕು. ಅದಾದ ನಂತರ ಹಿಸ್ಸಾ ನಂಬರ್ ಹಾಕೊಂಡು ನೀವು ಪಡೆಯಿರಿ. ಪ್ಯಾಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿ ನಿಮ್ಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ನೋಡಬಹುದು, ಇಲ್ಲಿಂದ ಪ್ಯಾಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಸಂಪೂರ್ಣವಾಗಿರುವಂತಹ ಹಣ ಸಂದಾಯ ವಿವರ ಕೂಡ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡ್ಕೋಬಹುದು. ಇಲ್ಲಿಂದ ನೋಡ್ತಿದ್ದಾನೆ ಪರಿಹಾರ ನಮೂದಿಸಿದ ವಿವರ, ಒಂದು ಪರಿಹಾರ ಡೀಟೇಲ್ಸ್ ಕೂಡ ಇದ್ದಿರತ್ತೆ. ಇಲ್ಲಿಂದ ಅವರ ಒಂದು ಡೀಟೇಲ್ಸ್ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ನಿಮ್ಮ ಊರಾಗಿರ್ಬೋದು, ನಿಮ್ಮ ಸರ್ವೆ ನಂಬರ್, ಇಲ್ಲಿಂದ ಬೆಳೆ ಹೆಸರು ತೊಗರಿ ಬೆಳೆ ಅಂತ ನಾವು ನೋಡ್ತಾ ಇದೀವಿ. ಇಲ್ಲಿಂದ ಬೆಳೆ ವಿಧ ಅಂತಲೂ ಕೂಡ ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಎಷ್ಟು ಎಕರೆ ಮತ್ತೆ ಎಷ್ಟು ಗುಂಟೆ ಹಾಳಾಗಿದೆ ಅನ್ನೋದು ಕೂಡ ನಾವು ಇಲ್ಲಿ ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ, ಸಂಪೂರ್ಣವಾಗಿ ನೋಡ್ಬೋದು. ಓಕೆನಾ? ಮತ್ತೆ ನಾನು ಇದನ್ನ ಸ್ವಲ್ಪ ಕೆಳಗಡೆ ತಗೋತೇನೆ. ಓಕೆ, ಇಲ್ಲಿಂದ ಎಲ್ಲ ರೈತರ ಒಂದು ಡೀಟೇಲ್ಸ್ ಕೂಡ ನಾವೇನ್ ಮಾಡ್ಬೋದು, ಈ ರೀತಿಯಾಗಿ ಎಷ್ಟು ಎಕರೆ ಎಷ್ಟು ವಿಸ್ತೀರ್ಣ ಹಾಳಾಗಿದೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗತ್ತೆ. ಇಲ್ಲಿ 3 ಎಕರೆ 24 ಗುಂಟೆಯವರ ಒಂದು ತೊಗರಿ ಸಂಪೂರ್ಣವಾಗಿ ನೀರಿನಿಂದ ಏನಾಗಿದೆ ಅಂದ್ರೆ ಅತಿ ಹೆಚ್ಚಾಗಿ ನೀರಿನಿಂದ ಬೆಳೆ ಹಾಳಾಗಿರುವಂತದ್ದು. ಇವೆಲ್ಲವನ್ನು ಕೂಡ ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಪರಿಶೀಲನೆಯನ್ನ ಮಾಡ್ಕೋಬಹುದು. ಅಂದ್ರೆ ಎಷ್ಟು ಪರ್ಸೆಂಟೇಜ್ ಹಾಕಿದ್ದಾರೆ ಅನ್ನೋದು ಕೂಡ ನಮ್ಗೆ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ಬಿಡತ್ತೆ. ಮತ್ತೆ ಇನ್ನೂ ಸ್ವಲ್ಪ ನಾನು ಬ್ಯಾಕ್ ಹೋಗಿ ಮತ್ತೆ ನಿಮ್ಗೆ ಬೇರೆ ಒಂದು ಉದಾಹರಣೆಗೆ ನಿಮ್ಗೆ ಒಂದು ಬೇರೆ ಸರ್ವೆ ನಂಬರ್ ಕೂಡ ಹಾಕಿ ತೋರಿಸ್ತಾ ಇದ್ದಾನೆ. 26. ಇಲ್ಲಿಂದ ಸೀಸನ್ ಒಂದು ಕ್ರಾಪ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಇಲ್ಲಿಂದ ಫ್ಲಡ್ ಮೇಲೆ ಕ್ಲಿಕ್ ಮಾಡಿ ಗೆಟ್ ಡೀಟೇಲ್ಸ್ ಮೇಲೆ, ಓಕೆ, ಗೆಟ್ ಡಾಟಾ ಮೇಲೆ ಇಲ್ಲಿಂದ ಸರ್ವೆ ನಂಬರ್ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿಂದ ನೀವೇನ್ ಮಾಡಬೇಕು, ಸಂಪೂರ್ಣವಾಗಿ ಜಿಲ್ಲೆ ಎಲ್ಲವನ್ನು ಕೂಡ ಹಾಕಿ ನೀವೇನ್ ಮಾಡಬೇಕು, ಪ್ಯಾಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಓಕೆ, ನಾನೇನ್ ಮಾಡ್ತಾ ಇದ್ದೇನೆ, ಇಲ್ಲಿಂದ ಸಂಪೂರ್ಣವಾಗಿ ಒಂದು ಜಿಲ್ಲೆಯನ್ನು ಸಂಪೂರ್ಣವಾಗಿ ಆಯ್ಕೆ ಮಾಡ್ಕೋತಾ ಇದ್ದೇನೆ. ಬೀದರ್ ಜಿಲ್ಲೆ ಆಗಿರ್ಬೋದು, ತಾಲೂಕು ಕೂಡ ಸಂಪೂರ್ಣವಾಗಿ ಹಾಕೋತಾ ಇದ್ದೇನೆ. ನೀವು ಕೂಡ ಇದೇ ರೀತಿಯಾಗಿ ಏನ್ ಮಾಡ್ಕೋಬೇಕಾಗುತ್ತೆ, ಹಾಕ್ಬೇಕಾಗುತ್ತೆ. ಇಲ್ಲಿಂದ ಹುಬ್ಬಳ್ಳಿ ಕೂಡ ಸಂಪೂರ್ಣವಾಗಿ ಹಾಕೋತಾ ಇದ್ದೇನೆ. ವಿಲೇಜ್ ಕೂಡ ಸಂಪೂರ್ಣವಾಗಿ ನಾವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಚೆಕ್ ಅನ್ನ ಮಾಡ್ಕೋಬಹುದು. ಗೊತ್ತಾಗದ? ವಿಲೇಜ್ ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಸಮಾಧಾನದಿಂದ ಈ ರೀತಿಯಾಗಿ ನಿಮಗೆ ಯಾವ ವಿಲೇಜ್ ಒಂದು ಪರಿಶೀಲನೆ ಮಾಡ್ತಾ ಇದ್ರೆ ಅದನ್ನ ಸೆಲೆಕ್ಷನ್ ಮಾಡ್ಕೋಬಹುದು. ಮಾಡಿದ ನಂತರ ಇಲ್ಲಿಂದ ಸರ್ವೆ ನಂಬರ್ ಕೂಡ ನೀವು ಸಂಪೂರ್ಣವಾಗಿ ಹಾಕೋಬೇಕಾಗತ್ತೆ. ಸರ್ವೆ ನಂಬರ್ ಎಷ್ಟಿದೆ ಅನ್ನೋದು ಕೂಡ ಹಾಕೋಬಹುದು. ಇಲ್ಲಿಂದ ಹಿಸ್ಸಾ ಕೂಡ ಸೆಲೆಕ್ಷನ್ ಮಾಡ್ಕೋಬೇಕು. ಇಲ್ಲಿಂದ ಹಿಸ್ಸಾ ನಂಬರ್ 1 ಅಂತ ಸೆಲೆಕ್ಷನ್ ಮಾಡ್ಕೊಂಡು ಪ್ಯಾಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ಡೀಟೇಲ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಸಂಪೂರ್ಣವಾಗಿ ನಮಗೆ ಈ ಒಂದು ಡೀಟೇಲ್ಸ್ ಕೆಳಗಡೆ ಬಂದಿದೆ. ಈ ಒಂದು ಪೇಜ್ ನಾನು ಸಮಾಧಾನದಿಂದ ಸ್ವಲ್ಪ ಕೆಳಗಡೆ ತಗೋತೇನೆ. ನೋಡಬಹುದು, ನಾವು ಕೆಳಗಡೆ ತಗೋತಿದ್ದಾನೆ. ಸಂಪೂರ್ಣವಾಗಿರುವಂತಹ ಅವರ ಒಂದು ಡೀಟೇಲ್ಸ್ ನಾವು ಆಗ್ಲೇ ಯಾವ ರೀತಿಯಾಗಿ ಪರಿಶೀಲನೆ ಮಾಡಿದ್ದೇವೋ ಅದೇ ರೀತಿಯಾಗಿರುವಂತಹ ಒಂದು ಡೀಟೇಲ್ಸ್ ಅನ್ನ ನಾವೇನ್ ಮಾಡ್ತಾ ಇದೀವಿ. 2 ಎಕರೆ 34 ಗುಂಟೆ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು 2 ಎಕರೆ 34 ಗುಂಟೆ ಆಗಿರುತ್ತೆ. ಈ ರೀತಿಯಾಗಿ ಬೆಳೆ ನಷ್ಟವಾದ ವಿಸ್ತೀರ್ಣ ಎಕರೆ ಗುಂಟೆ ಒಂದು ಸ್ಟೇಟಸ್ ಅನ್ನ ನಾವೇನ್ ಮಾಡಬಹುದು, ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡ್ಕೋಬಹುದು. ಕೆಲವೊಂದು ಟೈಮ್ ಏನಾಗಿರುತ್ತೆ, ಬರೇ ನಮ್ದು 2 ಎಕರೆ ಬೆಳೆ ನಾಶ ಆಗಿರುತ್ತೆ, ಅವರು ಬರೀ 1 ಎಕರೆ 24 ಗುಂಟೆ ಅಂತ ಈ ರೀತಿಯಾಗಿ ಹಾಕಿರ್ತಾರೆ. ದಯವಿಟ್ಟು ಅದನ್ನ ಸಮಾಧಾನದಿಂದ ಪರಿಶೀಲನೆಯನ್ನ ಮಾಡಿಕೊಂಡು ಕರೆಕ್ಟ್ ಆಗಿ ಹಾಕಿದ್ದಾರೆ ಅಂದ್ರೆ ಏನು ತೊಂದರೆ ಇಲ್ಲ. ಇಲ್ಲ ಸರ್ ಕರೆಕ್ಟ್ ಆಗಿ ಹಾಕಿಲ್ಲ ಅಂದ್ರೆ 1 ಎಕರೆಗೆ 8,500 ರೂಪಾಯಿ ಹಂಗೆ ಸರ್ಕಾರದವರು ನಿಗದಿತ ಒಂದು ಹಣವನ್ನ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ಜಮಾ ಕೊಡ್ತಾರೆ. ದಯವಿಟ್ಟು ಈ ಒಂದು ಹಣವನ್ನ ನೀವು ಕರೆಕ್ಟ್ ಆಗಿ ನಮ್ಮ ಒಂದು ಬೆಳೆ ನಾಶ ಆಗಿರೋದಕ್ಕೆ ಮತ್ತೆ ರಿಪೋರ್ಟಿಗೆ ಕರೆಕ್ಟ್ ಆಗಿತ್ತು ಅಂದ್ರೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಮತ್ತೆ ಈ ರೀತಿಯಾಗಿನೂ ಕೂಡ ಡಾಟಾ ಎಂಟ್ರಿ ನೀವು ವಿಲೇಜ್ ವಾರು ಲಿಸ್ಟ್ ಕೂಡ ನೀವೇನ್ ಮಾಡ್ಬೋದು, ಇಲ್ಲಿಂದ ವಿಲೇಜ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಯಾರಿಗೆ ಎಷ್ಟು ಪರ್ಸೆಂಟೇಜ್ ಹಾಕಿದ್ದಾರೆ ಅನ್ನುವಂಥದ್ದು ಕೂಡ ನೀವೇನ್ ಮಾಡ್ಬೋದು, ಇಲ್ಲಿಂದ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅನ್ಕೋತಾ ಇದ್ದೇನೆ. ನಿಮ್ಗೆ ಎಷ್ಟು ಹಣ ಬರುತ್ತೆ ಅನ್ನುವಂಥದ್ದು, ನಿಮ್ಮ ಒಂದು ಬೆಳೆ ಎಷ್ಟು ನಾಶ ಆಗಿದೆ ಅದರ ಮೇಲೆ ನೀವೇನ್ ಮಾಡ್ಬೋದು ತಿಳ್ಕೋಬಹುದು. ಅಂದ್ರೆ 1 ಎಕರೆಗೆ 8,500, 2 ಎಕರೆ ಇತ್ತು ಅಂದ್ರೆ 16,000 20,000 ಹಣವನ್ನ ನಿಮ್ಗೆ ಸಂಪೂರ್ಣವಾಗಿ ಜಮಾ ಆಗುತ್ತೆ. ದಯವಿಟ್ಟು ಇವತ್ತೆಲ್ಲ ನಾಳೆ ಈ ಒಂದು ಹಣ ಸಂಪೂರ್ಣವಾಗಿ ಜಮಾ ಆಗುತ್ತೆ. ದಯವಿಟ್ಟು ವೇಟ್ ಮಾಡ್ತಾರೆ. ಜೊತೆಗೆ ಈ ರೀತಿಯಾಗಿ ನಾನು ಮಾಡೋದ ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡ್ಬೇಕಾಗಿತ್ತು ಅಂದ್ರೆ SUBSCRIBE ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.